ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಕ್ಕೆ ಸರ್ಕಾರ ತತ್ಕ್ಷಣ ಕ್ರಮ ಕೈಗೊಳ್ಳಲಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ ಕಾಲ್ ಮಾಡ್ತಾರಾ ಮೇಡಮ್ ಅಂತ ಹೇಳಿ. ಓಕೆನಾ, ಕಾಲ್ ಮಾಡೇ ಮಾಡ್ತಾರೆ ನೋಡಿ, 100ಕ್ಕೆ 200% ನಿಮಗೆ ಈ ಸಲ ಚಾನ್ಸ್ ಇರೋದು ಅಂತ ಹೇಳ್ಬೋದು. ಬಟ್ ಕ್ವಾಲಿಫಿಕೇಷನು D.Ed ಕೊಡ್ತಾರಾ ಅಥವಾ B.Ed ಕೊಡ್ತಾರಾ, ಅದು C&R ರೂಲ್ನ ವೆಯ್ಟ್ ಮಾಡಬೇಕು. D.Ed ಆದವ್ರಿಗೆ ಅಷ್ಟೇ ಏನು ಇರುತ್ತಾ, ಅದಕ್ಕೆ ವೆಯ್ಟ್ ಮಾಡಿ ನೋಡಬೇಕು. ಬಟ್ ನನ್ನ ಪ್ರಕಾರ ಕ್ವಾಲಿಫಿಕೇಷನ್ಗೂ ಕೂಡ ಇಂಪಾರ್ಟೆನ್ಸ್ ಕೊಡೋದ್ರಿಂದ B.Edನವ್ರಿಗೂ ಕೂಡ ಅವಕಾಶನ ಮಾಡಿಕೊಡ್ಬೋದು. ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡಿದೆ. ಸೊ ಬಟ್ ಇವ್ರು ಏನು ಮಾಡ್ತಾರೆ ಅಂತ ನಾವು ವೆಯ್ಟ್ ಮಾಡಿ ನೋಡೋಣ. ಇವಾಗ ಇದೇನು ಇನ್ಫಾರ್ಮೇಷನ್ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾವುದಾದ್ರೂ ಬುಕ್ ಬೇಕು ಅಂದರೂ ಕೂಡ ಅವೈಲಬಲ್ ಇದೆ. ಇವಾಗ ನಾನು ಸದ್ಯಕ್ಕೆ ಎರಡು ಬುಕ್ಕನ್ನು ತೋರಿಸ್ತೀನಿ, ಇನ್ಫಾರ್ಮೇಷನ್ನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಫುಲ್ ನೋಡಿ. ನೋಡಿ, ನಿಮ್ಗೆ ಏನು ಶೋ ಆಗ್ತಿದೆನೋ ಆ ಪುಸ್ತಕ ಬಂದುಬಿಟ್ಟು 1 to 5 ಏನಿದೆಯೋ ಅದ್ರದ್ದು ನೇಮಕಾತಿ ಪರೀಕ್ಷಾ ಕೈಪಿಡಿ. ಓಕೆನಾ, ಇದು ಆಥರ್ ಬಂದುಬಿಟ್ಟು ಬಾಲರಾಜ್ ಅವ್ರದ್ದು. ಬುಕ್ಸು ಕೂಡ ತುಂಬ ಚೆನ್ನಾಗಿದೆ. ಸ್ಯಾಂಪಲ್ ಪೇಜಸ್ಸನ್ನು ಕೂಡ ನಾನು ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬುಕ್ಕನ್ನು ನೀವು ಆರಾಮಾಗಿ ಕೊಂಡ್ಕೋಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ಟೆಟ್ಗೆ ಬುಕ್ ಬೇಕು ಅಂದರೆ ಈ ಬುಕ್ಸು ಚೆನ್ನಾಗಿದೆ. ಇನ್ನು 1 to 5 ಏನಾದರೂ ನೀವು ಟೆಟ್ ಆಗಿಲ್ಲ ಅಂದರೆ ಈಗ ಟೆಟ್ಟನ್ನು ಕೂಡ ಕಾಲ್ ಮಾಡ್ತಾರೆ. ಸೊ ಈ ಬುಕ್ಕನ್ನು ಕೂಡ ರೆಫರ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗಾಗಿ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಶಿಪ್ಪಿಂಗ್ ಚಾರ್ಜು ಫ್ರೀ ಇರುತ್ತೆ. ಇನ್ನು ನೆಕ್ಸ್ಟ್ ಬುಕ್ನ ನೋಡೋದಾದರೆ CET ಪರ್ಪಸ್ಸಿಗೆ ಈ ಪುಸ್ತಕ ಕೂಡ ನಿಮ್ಮದು TETಗೆ ಮತ್ತು ನೀವೇನು ಎಕ್ಸಾಮ್ ಬರೀತೀರೋ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು SME gold ಅವ್ರದ್ದು. ಇನ್ನೊಂದು ತುಂಬ ಹಳೆ ಬುಕ್ ಇದೆ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಇದು ಕೂಡ ಟೆಟ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಬುಕ್ಕು. CET book first one ಮಾತ್ರ ಇದೆ. ಸೊ ಹಾಗಾಗಿ ಈ ಬುಕ್ಸ್ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಇನ್ನು ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೀನಿ. ಬುಕ್ ಬೇಡ ಅಂದರು ಸ್ಕಿಪ್ ಮಾಡಿ, ಇನ್ಫಾರ್ಮೇಷನ್ನ ನೋಡ್ತಾ ಹೋಗಿ.
ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಭಾರೀ ಕೊರತೆ ಇರುವುದು ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಕೊರತೆ ಅಭಾವ ಹೆಚ್ಚಾಗಿ ಕಾಣಿಸ್ತಾ ಇದೆ, ಯಾವಾಗಲೂ ಕೂಡ ಅದಿದ್ದಿದೆ. ಇನ್ನು ಬಹಳ ದೊಡ್ಡ ವಿಪರ್ಯಾಸ. ಹಾಗೂ ಈ ಎರಡು ಪ್ರಮುಖ ವಿಷಯಗಳ ಸಹಿತ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಟ್ಟು 50,000 ಶಿಕ್ಷಕರ ಹುದ್ದೆಗಳು ಭರ್ತಿಯಾಗದೆ ಖಾಲಿ ಇವೆ. ಇವರು ಕಾಲ್ ಮಾಡ್ತಿರೋದು ನಮಗೆ 10,000, ಓಕೆನಾ. ಇಲ್ಲಿ ಇರೋದು 50,000 ಹುದ್ದೆಗಳು ಭರ್ತಿಯಾಗದೆ ಹಾಗೇ ಖಾಲಿ ಇವೆ ಅಂತೆ, ಓಕೆನಾ. ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ, ಪ್ರಾಥಮಿಕ ತರಗತಿಗಳಲ್ಲಿ ಗಣಿತ, ವಿಜ್ಞಾನ ಸಹಿತ ಎಲ್ಲ ವಿಷಯಗಳ ಬೋಧನೆ ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಭಾಳ ಮುಖ್ಯ. ಹಾಗೂ ಒಂದು ಕಾಲದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕಲಿತವರು ಮುಂದೆ ಅತ್ಯುನ್ನತ ಹುದ್ದೆಗಳನ್ನು ಅಲಂಕರಿಸ್ತಿದ್ರು ಎಂಬ ಸಾಮಾನ್ಯ ಮಾತು ಕೇಳಿಬರುವ ಮಾತಿದೆ. ಆದರೆ ಒಂದು ಕಾಲದಲ್ಲಿ ಇದ್ದ ಮಾತು ಇವಾಗಿಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಅಧ್ಯಾಪಕನೂ ಇಲ್ಲ, ಓಕೆ, ಟೀಚರ್ಸ್ ನೇಮಕಾತಿನೇ ಆಗ್ತಾ ಇಲ್ಲ ಅಂದಾಗ ಮಕ್ಕಳು ಭವಿಷ್ಯವನ್ನು ಅವ್ರು ಹೆಂಗೆ ರೂಪಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪ್ರಸ್ತುತ ಪ್ರಾಥಮಿಕ ತರಗತಿಗಳಲ್ಲಿ ಬೋಧನೆಯು ಶಿಕ್ಷಕರ ಕೊರತೆಯಿಂದ ಬಹಳ ದುರ್ಬಲವಾಗಿದೆ ಅಂತೆ. ಶಿಕ್ಷಕರ ಇದ್ದರೆ, ಟೀಚರ್ಸ್ ಇದ್ದರೆ ಕಾಲ್ ಏನಾದರೂ ನೀಟಾಗಿ ಹೇಳ್ಕೊಡ್ತಾರೆ, ಅವರೇ ಇಲ್ಲ ಅಂದರೆ ಏನು ಹೇಳ್ಕೊಡ್ತಾರೆ? ಹಾಗಾಗಿ ಮಕ್ಕಳಿಗೂ ಕೂಡ ಇದೇನಾಗ್ತಿದೆ, ಪ್ರಭಾವವನ್ನು ಉಂಟು ಮಾಡ್ತಿದೆ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ಒಂದು ಸಮರ್ಥವಾದ ಉತ್ತಮವಾದ ಶಿಕ್ಷಣವನ್ನು ಪಡೆಯುವಲ್ಲಿ ಅವರು ಕೂಡ ಏನಾಗ್ತಾರೆ, ವಿಫಲವಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಶಿಕ್ಷಕರನ್ನು ಅಗತ್ಯವಿದ್ದಷ್ಟು ಸಂಖ್ಯೆಯಲ್ಲಿ ನೇಮಕ ಮಾಡ್ಕೊಳಕ್ಕೆ ಸೂಕ್ತ ಕ್ರಮವನ್ನು ಕೂಡ ಕೈಗೊಳ್ಳಬೇಕಾದದ್ದು ಅತಿ ಮುಖ್ಯ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ವೈದ್ಯಕೀಯ, ಇಂಜಿನಿಯರಿಂಗ್ ಮತ್ತು ಉನ್ನತ ಕಲಿಕೆ ಮಾತ್ರವಷ್ಟೇ ಅಲ್ಲದೆ ಎಲ್ಲ ವಿದ್ಯಾರ್ಥಿಗಳ ಭವಿಷ್ಯಕ್ಕೂ ಪ್ರಾಥಮಿಕ ತರಗತಿಗಳಲ್ಲಿ ಗಣಿತ, ವಿಜ್ಞಾನ ಬೋಧನೆ ಸಶಕ್ತವಾಗಿ ನಡೀಬೇಕು. ಸೊ ಹಾಗಾಗಿ ಇನ್ನು ಗಣಿತ ಮತ್ತು ವಿಜ್ಞಾನ ವಿಷಯಗಳ ಬೋಧನೆಗೆ 19,072 ಮಂದಿ ಶಿಕ್ಷಕರ ಕೊರತೆ ಇದೆ ಅಂತೆ. ಒಟ್ಟಾಗಿ 50,000 ಶಿಕ್ಷಕರ ಕೊರತೆ ಇದೆ ಅಂತೆ. ಹಾಗಾಗಿ ಗಣಿತ ವಿಜ್ಞಾನ ಶಿಕ್ಷಕರ ಕೊರತೆಯು ಕಾರಣವಾಗಿ ಸರ್ಕಾರಿ ಹಾಗೂ ಖಾಸಗಿ ಶಾಲೆ ವಿದ್ಯಾರ್ಥಿಗಳಲ್ಲಿ ಗಣಿತ ಕೌಶಲ್ಯ ಏನಾಗಿದೆ, ಕಡಿಮೆ ಆಗಿದೆ. ಇನ್ನು ರಾಜ್ಯದ ಶೈಕ್ಷಣಿಕ ಸ್ಥಿತಿಗತಿ ಕುರಿತಾದ ವಾರ್ಷಿಕ ವರದಿ ತಿಳಿಸಿದೆ. ಇನ್ನು ಗಣಿತ ಶಿಕ್ಷಕರ ಕೊರತೆ ರಾಯಚೂರು, ಬೆಳಗಾವಿ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಮೈಸೂರು ವಿಭಾಗಗಳಲ್ಲಿ ಹೆಚ್ಚಾಗಿದೆ ಅಂತೆ. ಇನ್ನು ವಿಜ್ಞಾನ ಶಿಕ್ಷಕರ ಅಬಲತೆಯು ಕೂಡ ರಾಯಚೂರು, ಕಲಬುರಗಿ, ಯಾದಗಿರಿ ಇಲ್ಲಿ ಅಧಿಕವಿದೆ ಅಂತೆ. ಇನ್ನು ಹಾಗಾಗಿ 1 to 5 ತರಗತಿಗಳಲ್ಲಿ ಗಣಿತ ಬೋಧನೆಗೆ 88,452 ಮಂದಿ ಶಿಕ್ಷಕರ ಕೊರತೆ ಇರುವುದರಿಂದ ಏನು ಮಾಡಬೇಕು, ಆದಷ್ಟು ಬೇಗ ಪ್ರಾಥಮಿಕ ಶಾಲೆಗಳು ಮಾತ್ರವಲ್ಲದೆ ಪ್ರೌಢ ಶಾಲೆಗಳಲ್ಲೂ ಕೂಡ ಸಾವಿರಾರು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ನೇಮಕಾತಿ ಆಗಬೇಕು ಅಂತ ಹೇಳ್ತಿದ್ದಾರೆ. ಗಣಿತ ಮತ್ತು ವಿಜ್ಞಾನ ಶಿಕ್ಷಕರು ಯಾವಾಗೂ ಕೂಡ ಅವ್ರಿಗೆ ಒಂದು ಇದು ಇರುತ್ತೆ, ಓಕೆ, ಪೋಸ್ಟ್ಗಳು ಕೂಡ ಅವ್ರಿಗೆ ಹೈ ಪೋಸ್ಟ್ ಇರ್ತವೆ. ಮಾಡಿ ಅಂದರೆ ಕ್ವಾಲಿಫೈಡ್ ಆಗಿರೋರು ಕೂಡ ಕಡಿಮೆ ಜನ ಇರ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಬಟ್ ಇವಾಗ ಏನಾದರೂ ಕಾಲ್ ಮಾಡಿದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಕಾಲ್ ಮಾಡಿದರೆ ಎಲ್ಲರೂ ಕೂಡ ಕೇಳ್ತಿದ್ದೀರಾ B.Ed D.Ed ಅಂತ ಹೇಳಿ. ಅದಕ್ಕೆ ಕೂಡ ವೆಯ್ಟ್ ಮಾಡಿ ನೋಡೋಣ. ನನ್ನ ಪ್ರಕಾರ C&R rule change ಆಗುತ್ತೆ. ಯಾಕೆಂದರೆ D.Ed ಆದವ್ರಿಗೆ ಅವಕಾಶವನ್ನು ಕೊಡದೆ ಮಧು ಬಂಗಾರಪ್ಪರವರು ಕ್ವಾಲಿಫಿಕೇಷನ್ಗೆ ಇಂಪಾರ್ಟೆನ್ಸ್ ಕೊಡೋದ್ರಿಂದ B.Ed ಆದವ್ರಿಗೂ ಕೂಡ 100ಗೆ 200% ಅವಕಾಶವನ್ನು ಕೊಡ್ತಾರೆ. ಓಕೆನಾ, ಬರೀ D.Ed ಆದವ್ರಿಗೆ ಕೊಡಲ್ಲ. ಯಾಕೆಂದರೆ D.Ed ಆದವರು 10 ವರ್ಷಗಳ ಹಿಂದೆ D.Ed ಮಾಡಿದವರು ಎಷ್ಟು ಜನ 10 ವರ್ಷಗಳ ನೇಮಕಾತಿ ಆಗಿಲ್ಲ. ಸೊ ಹಾಗಾಗಿ B.Ed ಆದವ್ರಿಗೂ ಕೂಡ ಅವಕಾಶನ ಕೊಡ್ತಾರೆ ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.